ನೀವು ಬಡ್ಕೊ ಬರ್ತಾ ಇದ್ರಲ್ಲ, ಅಲ್ಲೇ ನಿಂತ್ಕೊಳ್ಳಿ. ಏನ್ ಹಿಂಗ್ ನುಗ್ತಾ ಇದ್ರಲ್ಲ, ಇದೇ ನಿಮ್ ತಾತನ ಮನೆನ? ಯಾರು ಇವ್ರು ಒಳಗಡೆ ಬಿಟ್ಟಿದ್ದು? ತಳ್ಳ ಆಚೆಗೆ.
ನೀ ಅಪ್ಪ, ನಮ್ ತಾತನ್ ಮನೆ ಅಲ್ಲ ಕಣೋ, ನಮ್ ತಂಗಿ ಮನೆ. ಅದನ್ ಕೇಳಕ್ ನೀನ್ ಯಾವನೋ ಬಿಕ್ನಾಸಿ.
ಏ, ನನ್ನ ಬಿಗ್ದಾಸಿ ಅಂತ ಸೂರ್ ಪಡಕ್ಕೆ.
ಯಾರ ಶೂರ್ಪಣಕಿ? ನಿಮ್ಮ ಅಮ್ಮ ಕಾಣೋ. ಲೇ ದಡಿಯ,
ನೀನೇ ತೆಳ್ಳಗಿದ್ಯಾ, ಕೂತ್ಕೊಳ್ಳಿ ಸಾಕು.
ಬಾಯಿ ಮುಚ್ಕೊಂಡ್ ದಾರಿ ಬಿಡ್ತೀಯ ಅಲ್ವಾ?
ಬಿಡಲಾದ್ರೆ
ಮುಚ್ಚಿನ ಬಾಯಿ.
ನುಗ್ಬೇಡಿ.
ಚಿ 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 ಚಿ, ಯಾರನ್ನ ಹಿಂಗ್ ಮಾಡ್ಕೋತಿದ್ದಾರೆ?
ಅಯ್ಯೋ, ನಿಮ್ಮ ಅಜ್ಜಿ ತಲೆ.
ಅತ್ತೆವ, ಯಾರು ಅಂತ ಕೇಳಿದ್ರಲ್ಲ, ಇವರು ನಮ್ಮ ಅವ್ವ ಮುತ್ಯಾಲಮ್ಮ ಸ್ಲಮ್ಮು ಕಳ್ಬಟ್ಟಿ ದೊರಸಾನಿ ಹೇಳು.
ಅಯ್ಯಯ್ಯೋ,
ಮಾದಿ ಆಂಧ್ರ ಬಾಡ್ರು.
ನೀವೆಲ್ಲ ನಮ್ಮನೆ ಹತ್ರ ಯಾಕೆ ಬಂದಿದ್ದೀರಾ?
ನನ್ ತಂಗಿನ ಮರ್ಡರ್ ಮಾಡಕ್ ಹೊಂಟಿದ್ದೀರಂತಲ್ಲ ಕಾವಲ್ ಕಾಯಕ್ಕೆ.
ನಿನ್ ತಂಗಿ ದೊಡ್ಡ ಎಲಿಜಬೆತ್ ರಾಣಿ, ನಾವು ಕೊಲ್ಲಕ್ಕೆ.
ಇರಣ್ಣ, ನಾನ್ ನೋಡ್ಕೊಳ್ತೀನಿ. ಅತ್ತೆಮ್ಮ, ಒಂಚೂರು ಒಳಗ್ ಬರ್ತೀರಾ?
ಅವಳೇ ಒಳಗಡೆ ಬರ್ಬೇಕು?
ಅವ್ ಮಾತ್ರ ಅಲ್ಲ ಅಪ್ಪಾಜಿ, ನೀವು ಬರ್ರೆ.
ಅಪ್ಪಾಜಿ ತೆಗೆದು ಬಿಟ್ಟೆ ಅಂದ್ರೆ ಮುಂದ್ಲ ಅಲ್ಲೆಲ್ಲ ಉದ್ರೋಗಿರ್ಬೇಕು.
ಜಂಬ ಲಕ್ರಿ ಪಂಬ, ಇದನ್ ಒಳಗ್ ಹಾಕ್ದಂದ್ರೆ ಒಳಗಿರೋ ಬೋಟಿ ಎಲ್ಲ ಆಚೆ ಬರ್ಬಿಡ್ಬೇಕು. ನಡಿ ಒಳಗೆ, ಬಾಯ್ ಮುಚ್ಕೊಂಡ್ ನಡಿಯ ದಡಿಯ ನೀನು.
ಏನು ತೋರಿಸ್ತಾ ಇದೀಯಾ?
ಪಿಕ್ಚರ್.
ಯಾವುದು?
ತಾಯಿಗೊಬ್ಬ ತರಲೆ ಮಗ.
ಅವನ್ ತರ.
Just wait and see.
ನನ್ನ ಅಳಿಯ ಒಬ್ಬ ರೌಡಿ, 420 ಫುಟ್ಪಾತು, ಜೊತೆಗೊಬ್ಳು ಸ್ಲಮ್ ಸೊಸೆ, ಲೋ ಲೆವೆಲು. ನನ್ ಮಾನ ಮರ್ಯಾದೆ ಎಲ್ಲ ಹಾಳಾಗೋಯ್ತು. ನಾನಿನ್ ಹೇಗನ್ನ ಬದುಕಿರ್ಲಿ? ಮನೆಯಲ್ಲಿ ಮಾತ್ರ ಅಲ್ಲ, ಈ ಲೋಕದಲ್ಲೇ ಇರ್ಬಾರ್ದು.
ಈ ಮಾತು ನಿನ್ ಬಾಯಿಂದ ಬರ್ಲಿ ಅಂತ ಕಾಯ್ತಾ ಇದ್ದೆ. ಇನ್ನು ನೋಡು, ಅವ್ರ ಕತೆ ಮುಗೀತು.
ಸಂಸಾರದ ಗುಟ್ಟು ರೋಗ ರಟ್ಟು ಅಂತಾರೆ. ನಮ್ಮನೆ ಹುಳುಕು ಆಚೆನವ್ರು ಗೊತ್ತಾಗ್ಬಾರ್ದು ಅಂತ ನನ್ನ ಆಸೆ. మీ కొద్దంటే చెప్పు, ಆ ಚೆಟ್ಟ ಇಂಟಲ್ಲಿ ಒಂದ್ ತಿರ್ಗೋ ಪ್ಯಾನ್ ಹಾಕಿ ನಾಲ್ಕು ಕಡದಲ್ಲಿ 2-2 ರೂಪಾಯಿಗೆ ನಿನ್ ಮಾನ ಮರ್ಯಾದೆನ ಜಂಬಲಕಡಿ ಬೊಮ್ಮ ಮಾಡ್ಬಿಡ್ತೀನಿ.
ಬೇಡಮ್ಮ ಬೇಡಮ್ಮ ಕುಪ್ಪಮ್ಮ, ನಿಮ್ಮವರೆಲ್ಲ ನಮ್ಮವರು ಕಣಮ್ಮ, ಅಲ್ವೇನಣ್ಣ?
ಹೌದೌದು, ಎಲ್ರು ಅನ್ಯೋನ್ಯವಾಗಿ ಬೆರ್ತ್ ಬಾಳ್ಬೇಕು.
ಈಗ ನಮ್ಮವರೆಲ್ಲ ಆಚೆ ನಿಂತಿದಾರಲ್ವಾ, ಅದಕ್ಕೆ ಏನ್ ಮಾಡ್ಬೇಕು?
ಸುತ್ತ ಮುತ್ತ ಯಾರು?
ನನ್ ರೂಮ್ಗೆ ಯಾಕೋ ಬಂದೆ?
ನನಗಂತೂ ರೂಮ್ ಇಲ್ಲ. ನೀನ್ ಅಡ್ಜಸ್ಟ್ ಆದ್ರೆ ಇನ್ ಫ್ಯೂಚರ್ ಈ ರೂಮೇ ನಂದಾಗುತ್ತಲ್ಲ ರಾಣಿ.
You get out! ಆಚೆ ಹೋಗು ರಾಸ್ಕಲ್.
ನೋ, ನಾನು ಹೋಗೋದಿಲ್ಲ, ನಾನು ಹೋಗೋದಿಲ್ಲ. ನನಗೆ ನೀನ್ ಬೇಕು ಚಿನ್ನ, ನೀನ್ ಬೇಕು ರಾಣಿ, ನನಗೆ ನೀನ್ ಬೇಕು ರಾಣಿ, ನೀನ್ ಬೇಕು, ನಂಗೆ ನೀನ್ ಬೇಕು.
No, no, leave me.
ನನ್ ಮಾತು ಕೇಳು ರಾಣಿ, ರಾಣಿ ನನ್ ಮಾತು ಕೇಳು. ಅಯ್ಯ ರಾಣಿ.
Mummy, mummy,
Tangamma, ಏನಮ್ಮ ಅದ್ ಗಲಾಟೆ? ಏನಮ್ಮ?
ರಾಣಿ, ಏನಾಯ್ತಮ್ಮ?
mummy, ಇವನ್ ಕೊಡ್ದು ನನ್ ರೂಮಿಗೆ ಬಂದು.
ಏಯ್ ಊರ್ಕೋ, ನೀ ಏನ್ ಹೇಳೋದು ನಾನೇ ಹೇಳ್ತೀನಿ ರೀ. ನಾನು ನಿಮ್ ಮಗಳ್ ನೋಡ್ದೆ ಸಿಕ್ಕಾಪಟ್ಟೆ ಆಸೆ ಆಗೋಯ್ತು, ಅದಕ್ಕೆ ರೂಮ್ಗೆ ಹೋಗಿದ್ದೆ. ಏನ್ರಿ ತಪ್ಪು?
ಏ, ಮದ್ವೆ ಆಗಿರೋ ಹೆಣ್ಮಗಳ ಹತ್ರ ಹೆಂಗ್ ನಡ್ಕೋಬೇಕು ಅಂತ ಜ್ಞಾನ ಬೇಡ ಯಾಕೆ?
ಮದ್ವೆ ಆಗಿದೆ ಅಂತ ನೀವು ಅನ್ಕೊಂಡ್ಬಿಟ್ರೆ ಸಾಲದು ರೇ ಸ್ವಾಮಿ, ಅವಳು ಅನ್ಕೋಬೇಕು.
ఏం చెప్పారు అన్నా, ఏం చెప్పారు? అదిరిపోయింది. ಅತ್ತೇರಿ ಚಂಬಲಕಡಿ ಪಂಬ ಸುಬ್ಬಲಕ್ಷ್ಮಿ, ನನ್ ಮೇಲೆ ಯಾವ ನನ್ ಮಗನಾದ್ರೂ ಕೈ ಹಾಕ್ಲಿ, ಹಾಕ್ಲಿ ನೋಡೋಣ. ಹಾಕಲ್ಲ. ಯಾಕೇಳು? ನಾನ್ ಲಕ್ಷಣವಾಗಿ ಮದ್ವೆ ಮಾಡ್ಕೊಂಡು ನನ್ ಗಂಡನ ಪಕ್ಕದಲ್ಲೇ ಬನ್ರಿ ಇಲ್ಲಿ, ಗಂಡನ ಪಕ್ಕದಲ್ಲೇ ಇರಿಸ್ಕೊಂಡಿರ್ತೀನಿ. ನಿಂತರ ಅಲ್ಲ, ಕಟ್ಕೊಂಡಿರೋ ಗಂಡನ ಮನೆಯಿಂದ ಆಚೆ ಓಡ್ಸಿ ತವ್ರ ಮನೇಲಿ ಬಿದ್ದಿದ್ಯಲ್ಲ. ಹಿಂಗೆ ಇದ್ರೆ ನಮ್ಮ ಅಣ್ಣ ಮಾತ್ರ ಅಲ್ಲ, ಊರಲ್ಲಿ ಹೋಗೋ ಬರೋರೆಲ್ರು ವಿಸಿಲ್ ಹೊಡಿತಾರೆ, ಕಣ್ಣು ಹೊಡಿತಾರೆ, ಚಾನ್ಸ್ ಸಿಕ್ಕಿದ್ರೆ ಕೈಯು ಹಾಕ್ತಾರೆ.